ಮೂರು ಬೆಲ್ ಹೊಡಿತಾರೆ ಅಂತ ಆದ್ರೆ ಆಟ ನಿಲ್ಲಿಸ್ಬೇಕು. ಕಾರಣ ನಾನಲ್ಲ, ನಾನು ಪದ್ಯವೂ ಅಲ್ಲ, ಬೇರೆಯವ್ರ ಪದ್ಯ ಆಗ್ತಿರುವಾಗ ಮೇನ್ ಭಾಗವತರು ಅವ್ರ ಜಾಗದಿಂದ ಎದ್ದು ಬಂದು ಹೇಳಿದ್ದು, ಅಲ್ಲಿಂದ ಗಲಾಟೆ ಜೋರಾಯ್ತು, ಆಟ ನಿಂತೋಯ್ತು. ಕಾರಣ ನಾನು, ನನ್ನ ಮೇಲೆ ಅಪವಾದ. ಯಾಕಂದ್ರೆ ಮನುಷ್ಯನಲ್ಲಿ ದ್ವೇಷ ಕಟ್ಕೊಂಡ್ರು ಕಷ್ಟ, ಅದು ಸುಲಭ ಅಲ್ಲ. ಅದಂತೂ ದೇವರಲ್ಲೂ ನಾವು ಈ ರೀತಿ ದ್ವೇಷ ಕಟ್ಕೊಂಡು ದೇವರು ಬಿಟ್ಟೇ ಬಿಡ್ತಾನ, ಶಿಕ್ಷೆ ಕೊಟ್ಟಿದ್ದಾನೆ, ಅದು ಗೊತ್ತಾಗಿದೆ. ಈಗ ಹಿಂದಿನ ಕಲಾವಿದರ ಶ್ರಮಕ್ಕೆ ಸರಿಯಾದ ಫಲ ಸಿಗ್ಲಿಲ್ಲ, ಆದ್ರೆ ಈಗಿನ ಕಲಾವಿದರ ಶ್ರಮ ಪಡೆದು ಆ ಫಲವನ್ನು ತಿಂತ ಇದ್ದೇವೆ. ರಂಗದಲ್ಲಿ ಏನ್ ಹೇಳ್ಬೇಕು ಈ ಪಾತ್ರಕ್ಕೆ ಆ ಚಿಂತನೆ ಮಾಡ್ತಾ ಇಲ್ಲ, ಇಲ್ಲಿ ಮೊಬೈಲ್ ನೋಡ್ತಾ ಇರ್ತಾನೆ. ಮುಂದೆ ಹೋದಾಗ ಒಂದ್ ವರ್ಷ ತಿರುಗಟ್ಟ ಬಹಳ ಕಷ್ಟ ಅನ್ನಿಸಿತ್ತು ನಂಗೆ. ನೋವನ್ನು ಉಂಡಿದೆ ನಾನು. ಎಂ ಎ ನಾಯ್ಕರಿದ್ರು, ನಾರಾಡಿ ಅವರಿದ್ರು, ಬೇರೆ ಯಾರು ನಂಗೆ ಇದಾಗ್ಲಿಲ್ಲ. ಚೂರು ರಾಜಕೀಯ ಮಾಡಿದ್ರು. ಅಂದೇ ಸತ್ತಾಗ್ಲೂ ನಾನು ಚಿಂತೆ ಇಲ್ಲದೆ ರಂಗದಲ್ಲಿ ಕೆಲಸ ಮಾಡಿದ್ದಿದ್ರೆ ಈ ಯಕ್ಷಗಾನದಲ್ಲಿ ಉದ್ಯೋಗದಲ್ಲಿ ಬಿಟ್ರೆ ಮತ್ತೆ ಬೇರೆ ರಂಗದಲ್ಲಿ ಆಗುದಿಲ್ಲ. ಇದು ನನ್ನ ಸ್ವಂತ ಅನುಭವ. ಇದು ಕೊಟ್ಟಿದೆ ಹೋಗಿ ನಾ ಚರಂಡಿ ಬಿದ್ದಿದ್ದೆ, ಗಾಡಿ ಚರಂಡಿಯಲ್ಲಿದ್ದೆ, ನಾನು ಚರಂಡಿಯಲ್ಲಿದ್ದೆ, ಗಾಡಿ ಡೂಮ್ ಅಂದು ಹೊಡೆದು ಹೋಗಿದೆ. ನಾ ಬಿದ್ದ ಲೆಕ್ಕದಲ್ಲಿ ಏನಾಗ್ಬೇಕಿತ್ತು ಅನ್ನೋ ಗೊತ್ತಿಲ್ಲ.
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ. ನಮ್ಮ ಕಲಾಜೀವಿ YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಜೋಡಾಟದ ಬಗ್ಗೆ ಒಂದು ವಿಶೇಷತೆ, ಅದ್ರ ಬಗ್ಗೆ ಅದನ್ನ ಹೇಗೆ ತಾವು ಸಲೀಸಾಗಿ ಎದುರಾಳಿಗಳನ್ನ
ಹಾ ಹಾ ನ್ಯಾಕ್ ನ್ಯಾಕ್ ಅದಕ್ಕಂದ್ರೆ ಈ ನ್ಯಾಕ್ ಇದ್ರೆ ಮಾತ್ರ ನಿಮಗೆ ಈ ಬೇರೆ ಯಾವ ಕೆಲಸವೇ ಆಗ್ಲಿ, ಕೆಲಸ ಬಲವಂತವಾಗಿ ಮಾಡಿದ್ರೆ ಎಷ್ಟೊತ್ತು ಮಾಡ್ಲಿಕ್ಕೆ ಆಗತ್ತೆ?
ಕೌಶಲ್ಯದಿಂದ ಮಾಡ್ಬೇಕು ಅನ್ನೋದಾಗಿ, ಸ್ಕಿಲ್ ಇಂದ, ನ್ಯಾಕಿಂದ,
ಯಾವುದೇ ಆಗ್ಲಿ, ಅದಂತೂ ಈ ಜೋಡಾಟದಲ್ಲಿ ಉಂಟು ನೋಡಿ, ಅದು ನ್ಯಾಕ್ನಲ್ಲಿ ಹೋದ್ರೆ ಮಾತ್ರ ಅವ ಗ್ಯಾಸ್ ಉಳಿಸ್ಕೊಳ್ಬಹುದು, ಅವ ವೇಷ ಕೊನೆವರೆಗೂ ಅವ ಕಾಪಾಡ್ಕೊಳ್ಬಹುದು, ಕಾಪಾಡ್ಕೊಳ್ಬಹುದು ಅವನ ಅನರ್ಜನ.
ಒಂದು ಸ್ಟೆಮಿನಾದಲ್ಲಿ ಇರ್ಬೋದು.
ಮತ್ತೆ ಅಲ್ಲದಿದ್ರೆ ಆಗೋದಿಲ್ಲ, ಸೋಲ್ತಾನೆ ಅವ. ಅದನ್ನ ನ್ಯಾಕ್, ಅದು ಎಲ್ಲರಿಗೂ ಬರುವುದಿಲ್ಲ. ಆ ನ್ಯಾಕ್
ಕೆಲವರು ಶಕ್ತಿ ಪ್ರದರ್ಶನದಲ್ಲೇ ಹೋಗ್ತಾರೆ,
ಶಕ್ತಿ ಮಾಡಿದ್ರೆ ಏನೂ ಆಗುದಿಲ್ಲ, ನ್ಯಾಕಿನಲ್ಲೇ ಹೋಗ್ಬೇಕು, ನ್ಯಾಕಿನಲ್ಲೇ.
ಯುಕ್ತಿಯ ಮಧ್ಯೆ ಸೇರಿಸಿ. ಹ್ಮ್ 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 ಹ್ಮ್
ಅದೊಂದು ನ್ಯಾಕ್ ನನಗೆ ದೇವ್ರು ಕೊಟ್ಟಿದ್ದಾನೆ, ಅದು ಹೇಗಂತ ನನಗದು ಹೇಳಿ ಸಾಧ್ಯ ಇಲ್ಲ ರಂಗದಲ್ಲಿ ಈಗಲೂ.
ಹಾ ಹಾ
ಹಾ,
ಈ ರೀತಿಯಾಗಿ ಒಂದು ತಮ್ಗೆ ಒಂದು ಬುಕ್ಕಿಗುಡ್ಡಿ ಮಹಾಬಲ ಅವರು ನಾಯಕರು.
ಹೌದು, ನಂಗೆ ಈಗ ಫೈಟ್ ಸಿಕ್ಕದಂದ್ರೆ ಸರಿಸಾಟಿಯಾಗಿ ಅವರೊಬ್ಬರಿಬ್ರು ಮತ್ತೆ ಯಾರೂ ಇಲ್ಲ.
ಹಾ
ಒಂದ್ ವರ್ಷ ಆಯ್ತು ಜೋಡಾಟ ಆದ ಪ್ರವೀಣ್ ಗಾಣಿಗರ ಕಡೆಗೆ ಕೊಳಲಿಗಾಗಿ ನಾವು ತಂದಿದ್ದೇವೆ ಅಂತ ಮಂದರ್ತಿ ಮಾಡೋದು, ದೊಡ್ಡ ಮೇಳ ಮಂದರ್ತಿ ಮಾಡೋದು ನಮ್ದು ಜೋಡಾಟ ಆಯ್ತು ಜನ್ನಾಡಿಯಲ್ಲಿ. ಆಯ್ತು ಆಯ್ತು, ಅದು ಅರ್ಧಕ್ಕೆ ನಿಂತು ಹೋಯ್ತು ಬಿಡಿ ಗಲಾಟೆ ಎಲ್ಲ ಆಗಿ.
ಹ್ಮ್
ಮೈರವಣ ಕಾಳಗ ಫಸ್ಟ್, ಕೊನೆಗೆ ಅವಕಾಶ ಕಾಳಗಿವೆ.
ಹ್ಮ್
ಆಚೆಗೆ ಕೆಮ್ಮಣ್ಣ ಮಂದರ್ತಿ ಬಂದದ್ದು ಆ ವರ್ಷ.
ಹ್ಮ್
ನಾನು ಮಾರಣಕಟ್ಟೆಲ್ಲ ಇದ್ದೆ. ಈಚೆಗೆ ನನ್ ಜೋಡಿಗೆ ಯಾರೋ ಉಪ್ಪುಂದ ಕೃಷ್ಣನ ಯಾರೋ ಇದ್ರಪ್ಪ. ಆಚೆಗೆ ಪ್ರವೀಣ್ ಗಾಣಿಗೆ ಶ್ರೀಧರ್ನೇನೋ ಬಹುಶಃ, ಯಾರಂತ ಸರಿ ಗೊತ್ತಿಲ್ಲ. ಅದು ಅರ್ಧಕ್ಕೆ ನಿಂತು ಹೋಯ್ತು ಜೋಡ.
ಆಟ ಅನ್ನೋದು.
ಅಲ್ಲ.
ಅದು ನನ್ನ ಮೇಲೆ ಅಪವಾದ, ಕೊಳಲಿಯ ಕಾರಣ ಅಂತ. ಪ್ರಥಮದಲ್ಲಿ ಮೈರವಣ ಕಾಳಗದಿಂದಲೇ ಗಲಾಟೆ ಶುರುವಾಗಿದೆ, ಆಯ್ತಾ. ಕೊನೆ ನಮ್ಮ ಪ್ರಸಂಗ ಶುರುವಾದ ಲವಕುಶ ಕಾಳಗ ಶುರುವಾದ ಕೂಡಲೇ ಅದು ಕಾರಣ ನಾನಲ್ಲ, ನಾನು ಪದ್ಯವೂ ಅಲ್ಲ, ಬೇರೆಯವ್ರ ಪದ್ಯ ಆಗ್ತಿರುವಾಗ ಮೇನ್ ಭಾಗವತರು ಅವ್ರ ಜಾಗದಿಂದ ಎದ್ದು ಬಂದು ಹೇಳಿದ್ದು, ಯಾವ ಈ ಜೋಡಾಟದಲ್ಲಿ ಯಾರಿಗೂ ಮಾತಾಡುವ ಹಕ್ಕಿರೋದಿಲ್ಲ, ತೀರ್ಪುಗಾರರಿಗೆ ಮಾತ್ರ.
ಹ್ಮ್
ಅಲ್ಲಿ ಬೆಲ್ ಹೊಡಿತಾರೆ ನೋಡಿ, ಅವ್ರಿಗೆ ಮಾತ್ರ ಮಾತಾಡುವ ಹಕ್ಕು. ಅವ್ರು ಒಂದು ಬೆಲ್ ಹೊಡೆದ್ರೆ ನಾವು ಮತ್ತೊಂದು ಫೈಟಿಗೆ ಫೈಟ್ ಕೊಡ್ಬೋದು. ಎರಡು ಬೆಲ್ ಹೊಡೆದ್ರೆ ನಿಲ್ಲಿಸಬೇಕು ಆ ಫೈಟ್ ಅನ್ನ.
ಹ್ಮ್
ಮತ್ತು ಒಂದೇ ಹೊಡೆದ್ರೆ ಮತ್ತೊಂದು ಫೈಟ್ ಕೊಡ್ಬೋದು.
ಹ್ಮ್
ಎರಡು ಬೆಲ್ ಹೊಡೆದ್ರೆ ಮತ್ತೆ ಫೈಟ್ ಕೊಡ್ಲಿಕ್ಕಿಲ್ಲ. ಮೂರು ಬೆಲ್ ಹೊಡಿತಾರೆ ಅಂತ ಆದ್ರೆ ಆಟ ನಿಲ್ಲಿಸ್ಬೇಕು ಕ್ರಮ.
ಕ್ರಮದಲ್ಲಿ.
ಆಮೇಲೆ ಆಟ ನಿಲ್ಲಿಸಿದ ಮೇಲೆ ಯಾರು ಮಾತಾಡುವರಿದ್ರೆ ಮಾತಾಡ್ಬೇಕೇ ಬಿಟ್ರೆ ಮಾತಾಡದೆ ಯಾವ್ದು ತೀರ್ಪುಗಾರರು ಹೇಳುವಾಗ ಮಾತಾಡ್ಬೇಕು. ಅದನ್ನ ಬಿಟ್ಟು ತೀರ್ಪುಗಾರರು ಗಂಟೆ ಹೊಡಿದೆ, ತೀರ್ಪುಗಾರರು ಹೇಳದೆ ಕುಳಿತ ಜಾಗದಿಂದ ಎದ್ದು ಬಂದು ಮಾತಾಡಿದ್ರು. ಅಲ್ಲಿಂದ ಗಲಾಟೆ ಜೋರಾಯ್ತು, ಆಟ ನಿಂತೋಯ್ತು. ಕಾರಣ ನಾನು ಅಂತ ನನ್ನ ಮೇಲೆ ಅಪವಾದ. ಅದು ಯಾಕೆ ಹೇಳಿದ್ರು ನನಗೆ ಗೊತ್ತಿಲ್ಲ.
ಈ ರೀತಿಯಾಗಿ ಜೋಡಾಟ ಎನ್ನುವುದು ತಮಗೆ ವರದಾನವಾಗಿಯೂ ಶಾಪವಾಗಿಯೂ ಅಂತ ಪರಿಣಮಿಸಿದಾಗ ಆಯ್ತು.
ನಾ ಎರಡು ಆಯ್ತಿದ್ದು, ನಮ್ಗೆ ಹೆಸರು ಬರ್ಲಿಕ್ಕೆ ಒಂದು ವರವೂ ಆಯ್ತು.
ಖಂಡಿತವಾಗಿಯೂ.
ಜೋಡಾಟದಲ್ಲಿ ಹೊಗಳಿ ಹೀಗೆ ಅನ್ನೋದೊಂದು ಶಾಪು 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 ಆಯ್ತು. ಮತ್ತೆ ಜೋಡಾಟದಲ್ಲಿ ಯಾವ ರೀತಿ ಗಲಾಟೆ ಆಗ್ತದೆ ಅಂತ ಆದ್ರೆ ಅದು ಆಟ ಮಾಡಿಸಿದವರು ಇದ್ರ ಬಗ್ಗೆ ಅಥವಾ ಮೇಳಗಳ ಬಗ್ಗೆ ಇಲ್ಲ ರಾಜಕೀಯದ ಬಗ್ಗೆ ಇದು ಯಾವುದು ಅಂತ ತುಲನೆ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಪೂರ್ವ ತಯಾರಿ ಗಲಾಟೆ ಆಗ್ಬೇಕೆಂಬ ಸಿದ್ಧತೆಯಿಂದಲೇ ಅವ್ರು ಈ ರೀತಿ ಮಾಡಿದ್ದಾರೆ ಅನ್ನೋದಕ್ಕೆ ಕಾರಣ ಬಯಲು ಪ್ರದೇಶ, ಗದ್ದೆ, ಅಲ್ಲಿ ಶಿಲೆಗಲ್ಲು ಬೋರ್ಡರ್ ಸದಿಯಲ್ಲಿಂದ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಕಲ್ಲಿನೆಲ್ಲ ಹೊಡಿತಾರೆ ಅಂತ ಆದ್ರೆ ಅವ್ರು ಯಾವ್ದಾದ್ರು ಪೂರ್ವ ದ್ವೇಷ ಇದೆ ಅಂತಲೇ ಅರ್ಥ ಅಲ್ವಾ?
ಹ್ಮ್ ಖಂಡಿತವಾಗಿ
ಇಲ್ಲ ಈ ಆಟವನ್ನು ನಿಲ್ಲಿಸ್ಬೇಕಂತಲೇ ಉದ್ದೇಶ ಅಲ್ವಾ?
ಖಂಡಿತ. ಈ ಆಟವನ್ನ ಅವರ
ಇಲ್ಲ ಯಾವ್ದಾದ್ರು ಒಂದು ಕೆಟ್ಟ ಹೆಸರು ತರಬೇಕಂತಲೇ ಕಾರಣ ಅಲ್ವಾ?
ಹ್ಮ್
ಅಲ್ಲ, ಅಂತವರಿಗೂ ಆಗಿದೆ ಅಂತೇನೆ, ಮಾಡಿದವರಿಗೂ ಬೇಕಷ್ಟು ಕಷ್ಟ ಕೊಟ್ಟಿದ್ದಾನೆ ದೇವರು, ಅವರಿಗೂ ತಪ್ಪು ಅದು ಅವರಿಗೂ ಆಗಿದೆ ಅಂತ ನಾವು ಕೇಳಿದ್ದೇವೆ, ಗೊತ್ತಾಯ್ತಾ?
ಹ್ಮ್ ಹ್ಮ್
ಯಾಕೆಂದ್ರೆ ಮಂದರ್ತಿಯೋ ಮಾರಣಕಟ್ಟೆಯೋ ಧರ್ಮಸ್ಥಳವೋ ಕಟೀಲೋ ಇದೆಲ್ಲ ಹರಕೆ ಮೇಳಗಳು, ಅದನ್ನ ನಿಲ್ಲಿಸುವುದು ಅಥವಾ ಅದಕ್ಕೆ ಬಂದು ಗಲಾಟೆ ಮಾಡುವುದು, ಅದಕ್ಕೆ ವಿಘ್ನ ತರುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕೆಂದ್ರೆ ಇಲ್ಲಿ ನಮ್ಮ ಮಾರಣಕಟ್ಟೆ ಮೇಳ, ನಾನು ಮಾರಣಕಟ್ಟೆಯಲ್ಲಿ ಇದ್ದಾಗಲೇ ಕುഞ്ഞಾಡಿಯಲ್ಲಿ ಆಟ, ಕುഞ്ഞಾಡಿಯಲ್ಲಿ ಅದು ಯಾವುದೋ ಒಂದು ಪ್ರಕರಣ ಗಲಾಟೆ ಆಗಿ ಅಲ್ಲ ಮುತ್ತೈದರ ಆಟ ಮಾಡದೆ ದೇವಸ್ಥಾನದಲ್ಲಿ ಆಗುವ ಆಟವನ್ನ ಬಂದು ಅಲ್ಲಿ ಅವರು ನಿಲ್ಲಿಸಿ ಬೇಕಷ್ಟು ಪ್ರಕರಣ ಆಗಿ ಹೋಗಿದೆ.
ಹ್ಮ್
ಜೀವದ ಸತ್ತವರು ಇದ್ದಾರೆ ಅದರಲ್ಲಿ. ಯಾಕೆಂದ್ರೆ ಮನುಷ್ಯನಲ್ಲಿ ದ್ವೇಷ ಕಟ್ಕೊಂಡ್ರು ಕಷ್ಟ, ಅದು ಸುಲಭ ಅಲ್ಲ. ಅದಂತೂ ದೇವರಲ್ಲೂ ನಾವು ಈ ರೀತಿ ದ್ವೇಷ ಕಟ್ಕೊಂಡು ದೇವ್ರು ಬಿಟ್ಟೇ ಬಿಡ್ತಾನ ಅಲ್ವಾ?
ಖಂಡಿತವಾಗಿ ಖಂಡಿತವಾಗಿ.
ಅದು ಅದು ಶಿಕ್ಷೆ ಕೊಟ್ಟಿದ್ದಾನೆ, ಅದು ಗೊತ್ತಾಗಿದೆ. ಈಗ ದೇವರು ಒಂದು ಇಲ್ಲ ಅಂತ ಆಗಿದ್ರೆ ಮನುಷ್ಯ ಈ ಇಷ್ಟೇ ಅಲ್ಲ, ಇನ್ ಏನ್ ಮಾಡ್ತಿದ್ನೇನೋ ಗೊತ್ತಿಲ್ಲ.
ಹ್ಮ್
ಒಂದು ಮನುಷ್ಯನ ಮತ್ತು ಸಾವು ಅನ್ನೋದೊಂದು ಇರದೇ ಇದ್ರೆ
ಅವನನ್ನು ಕಟ್ಟುವವರೇ ಇಲ್ಲಿ ಅಂತ
ಕಟ್ಟುವರಲ್ಲ, ದೇವರೇ ಇಲ್ಲ ಅಂತ ಮಾಡಿ ಹಾಕ್ತಿದ್ದವ ಈ ಪ್ರಪಂಚದಲ್ಲಿ.
ಖಂಡಿತವಾಗಿ ಖಂಡಿತ. ಕೃಷ್ಣಣ್ಣ, ಈ ಒಂದು ಕೊಳಲಿ ಕೃಷ್ಣ ಶೆಟ್ಟಿಯವರ ಮೇಲೆ ಬಂದಿರತಕ್ಕಂತ ಒಂದು ಆಪಾದನೆ, ಅಲ್ಲಿ ತಮ್ಮಲ್ಲಿ ಯಾವುದೇ ರೀತಿಯ ತಾವು ಅದಕ್ಕೆ ಬಾಧಿತರಲ್ಲದಿದ್ರು ಈ ಜೋಡಾಟಗಳಲ್ಲಿ ಜೋಡಾಟದ ಹುಲಿಯನ್ನು ಕರ್ಸ್ಕೊಂಡಿದ್ದು ಒಂದು ವರ ಶಾಪ ಎರಡು ಆದ ಕಾಲಕ್ಕೆ ತರುವಾಯ ಆ ಒಂದು ಗಲಾಟೆ ನಂತರ ಯಕ್ಷಗಾನದಲ್ಲಿ ಜೋಡಾಟಗಳು ಸುಮಾರು ಕೆಲ ಕಾಲ ನಿಲ್ತದೆ. ಇತ್ತೀಚಿನ ದಿನಮಾನಗಳಲ್ಲಿ ರಂಜನೆಗಾಗಿಯೋ ಅಥವಾ ಒಂದು ಸ್ಪರ್ಧೆಗಾಗಿಯೋ ಮಾಡಿದ ಜೋಡಾಟಗಳು, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಜೋಡಾಟ ಅಂದ್ರೆ ಅಲ್ಲಿ ನಿಂತ ಮೇಲೆ ಜೋಡಾಟ ಆದದ್ದೇ ಇಲ್ಲ. ಒಂದು ಆದದ್ದಂದ್ರೆ ಅದು ನಾ ಪೆರ್ಡೂರು ನೀಲವರದು ಆಗಿದೆ, ಆಯ್ತಾ. ಮತ್ತೀಗ ಜೋಡಾಟ ಮಾಡ್ತಾರೆ. ಜೋಡಾಟ ಮಾಡಿದ್ರು ಆ ಜೋಡಾಟದ ನ್ಯಾಕ ಗೊತ್ತಿಲ್ಲ ಒಬ್ರಿಗೆ, ಆಯ್ತಾ. ಜೋಡಾಟದಲ್ಲಿ ಹೇಗ್ ಮಾಡಬೇಕು ಹಾಗೆ ಮಾಡ್ತಾ ಇಲ್ಲ, ಆ ಪ್ರೇಕ್ಷಕರಿಗೆ ಅದನ್ನು ಕೊಡ್ತಾ ಇಲ್ಲ. ಒಟ್ಟು ಇವರು ಮನೋರಂಜನೆಗಾಗಿ ಮಾಡಬಹುದು ಅಷ್ಟೇ ಬಿಟ್ರೆ ಮತ್ತೆ ಜೋಡಾಟ ಅಂತ ಆಗುದಿಲ್ಲ, ಈಗ ಆಗುದಿಲ್ಲ, ಸಾಂಪ್ರದಾಯ ಆಗುವುದೇ ಇಲ್ಲ.
ಒಂದು ಶಿಸ್ತುಬದ್ಧವಾದ ಸಾಂಪ್ರದಾಯಿಕವಾದ ಕ್ರಮಬದ್ಧವಾದ ಇಲ್ಲ
ಮನೋರಂಜನೆ ಕೊಡ್ಬೋದು ಅಷ್ಟೇ.
ಮನೋರಂಜನೆ.
ಮತ್ತೆ ಮೊದಲಿನ ಹಿಂದಿನ ಜೋಡಾಟ ನೋಡಿದ ಹಾಗೆ ಈಗ ಖಂಡಿತ ನೋಡ್ಲಿಕ್ಕೆ ಆಗುದಿಲ್ಲ.
ತಮ್ಮ ಅನುಭವದ ಪ್ರಕಾರ ಹಿಂದೆಲ್ಲ ಅಟ್ಟೆಗಳನ್ನ ಹಾಕಿಕೊಂಡು ಮಾಡಿದ ಆ ಒಂದು ವೇಷ ಪರಿಕರಗಳನ್ನು ಮಾಡಿಕೊಂಡು ಜೋಡಾಟ, ಇಂದಿನ ಈ ಒಂದು ನೂತನವಾದಂತ ವಸ್ತ್ರಾಲಂಕಾರ ಇರುವಂತಹ ವಿನ್ಯಾಸಗಳಿಗೂ ಅದೇನು ಬಹಳ ವ್ಯತ್ಯಾಸಗಳು ಬರ್ಬೋದೇ?
ಹೌದು. ಖಂಡಿತ. ಯಾಕೆಂದ್ರೆ ಹಿಂದಿನ ವೇಷಗಳುಂಟಲ್ಲ, ಆ ವೇಷ ನೋಡ್ಲಿಕ್ಕೆ ಅಷ್ಟು ಚಂದ ಅದು. ಈ ಕೃಷ್ಣ ಅಂದ್ರೆ ಕೃಷ್ಣನ್ನೇ ನಾವು ನೋಡಿದ ಹಾಗೆ ಕಾಣುತ್ತೆ, ಅರ್ಜುನ ಅಂದ್ರೆ ಅರ್ಜುನ ಹಾಗೆ ಕಾಣುತ್ತೆ, ವೇಷವೇ ಹಾಗೆ. ಮತ್ತೆ ಕಟ್ಟುವ ಕ್ಯಾದಿಗೆ ಮುಂದೆ ಒಂದು ಉಂಟಲ್ಲ, ಅದು ಅಶ್ವತ್ಥದ ಎಲೆಯ ಆಕಾರವೇ ನಮ್ಗೆ ಹೇಗ್ ಬೇಕು ಹಾಗೆ ಮಾಡ್ಲಿಕ್ಕೆ ಆಗತ್ತೆ ಅದು ಅಟ್ಟೆಯಿಂದ, ಅಟ್ಟೆ ಇರೋದ್ರಿಂದ. ಈಗ ಆಗಲ್ಲ, ಅದು ಈಗ ರೆಡಿಮೇಡ್ ಆದ್ರಿಂದ ಆ ಆಕಾರ ಬರುವುದಿಲ್ಲ. ಮತ್ತೆ ಹಿಂದೆ ಅದು ನಾವು ಕಟ್ಟುವುದು ಇದಿತ್ತಲ್ಲ, ಜರಿ ಒಟ್ಟು ಹಾಕುವುದು ಅಷ್ಟು ಚಂದ ಅದು ಹಾಕಿದ್ರೆ, ಅದು ಎಲ್ಲೆಲ್ಲೋ ಅದು ಸರಿ ಹಾಕಿದ್ರೆ ಹಾಕದಿದ್ರು ಕಾಣ್ಲಿಕ್ಕೆ ಆಗುದಿಲ್ಲ. ಅಷ್ಟು ಒಳ್ಳೆ ಕ್ಯಾದಿ ಮೇಲೆ ಕಟ್ಟುವವರಾದ್ರೆ ಅಷ್ಟು ಚಂದ. ಅಂದ್ರೆ ಚಂದ ಚಂದ ಕ್ಯಾದಿ ಮೇಲೆ ಮಳಳಿ ಹಿರಿಯಣ್ಣ ಚಂದ ಕ್ಯಾದಿಗೆ ಮುಂದೆ ಅವ್ರು ತಿರ್ಸುದು ಇದೆಲ್ಲ ಅಷ್ಟು ಚಂದ. ಮಳ್ಳಳ್ಳಿಯವರು ಬಿಟ್ಟರೆ ಈಗ ಈಗಿನ ಇದ್ರಲ್ಲಿ ಕೋಟ ಸುರೇಶಣ್ಣ ಅವ್ರಿಗೆ ಕಟ್ಟುವುದು ಇಲ್ಲ ಇಲ್ಲಲ್ಲ ಅಟ್ಟೆ. ಅನಂತ ಕುಲಾಲರದ್ದು, ಆಳಸೂರಣ್ಣದ್ದು ಇವ್ರದ್ದೆಲ್ಲ ಕ್ಯಾದಿ ಮೇಲೆ ಚಂದ. ಹಿಂದಿನ ಇದ್ರಲ್ಲಿ ಬ್ಯಾಲ್ತೂರ್ ಅವರದ್ದು ಅಷ್ಟೆಲ್ಲ ಚಂದ. ಈಗ ಬಿಡಿ, ಈಗ ರೆಡಿಮೇಡ್ ಆಗಿದೆ. ಈಗ ಆ ವೇಷದ ಚಿತ್ರಣ ಹಾಕಿ ಕಾಣೋಕ್ ಆಗುದಿಲ್ಲ. ಮತ್ತೆ ಈಗ ಕೃಷ್ಣ ಮಾಡುವವರು ಅದು ಕೃಷ್ಣನ ಅಭಿಮನ್ಯು ಅಂತ ಗೊತ್ತಾಗೋದಿಲ್ಲ ಈಗ. ಯಾಕಂದ್ರೆ ಕೃಷ್ಣನಿಗೆ ಹಿಂದೆ ಮಾಡಿಟ್ಟಿದ್ದಾರೆ ಹಿಂದಿನ ಕಲಾವಿದರು, ಅವ್ರು ಗೊತ್ತಿಲ್ಲದೆ ಮಾಡ್ಲಿಲ್ಲ. ಹಿಂದಿನ ಅನುಭವ ಇತ್ತಲ್ಲ, ಹಿಂದಿನ ಪರಿಶ್ರಮ ಉಂಟಲ್ಲ, ಹಿಂದೆ ಪಟ್ಟ ಕಷ್ಟ ಉಂಟಲ್ಲ, ಹಿರಿಯ ಕಲಾವಿದರು ಗಳಿಸಿದವರ ಸಾಧನೆ, ಅವ್ರು ಏರಿದ ಎತ್ತರ ನಿಜವಾಗ್ಲೂ ಶ್ಲಾಘನೀಯ ಅದು. ಯಾಕೆಂದ್ರೆ ಅವ್ರು ಯಾವ ಕಾಲದಲ್ಲಿ ಏನೂ ಇಲ್ಲದೆ ಅಷ್ಟೇ ಬೆಳೆದಿದ್ದಾರೆ ಅಂತ ಆದ್ರೆ ಅವ್ರ ಶ್ರಮ ಎಷ್ಟಿರ್ಲಿಕ್ಕಿಲ್ಲ.
ಎಷ್ಟು
ಹಾಗಾದ್ರೆ ಅವ್ರ ಶ್ರಮಕ್ಕೆ ಸರಿಯಾಗಿ ಹಿಂದಿನ ಕಲಾವಿದರು ಫಲ ಪಡೆದಿದ್ದಾರಾ? ಸಿಗ್ಲಿಲ್ಲ, ಯಾರಿಗೂ ಸಿಗ್ಲಿಲ್ಲ.
ಆರಿಸಿದ್ದೇನೆ.
ಅವರು ಏರಿದ ಮೇರು ಎತ್ತರಕ್ಕೆ ಅವರಿಗೆ ಜಿಲ್ಲಾ ಪ್ರಶಸ್ತಿಯೋ ರಾಜ್ಯ ಪ್ರಶಸ್ತಿಯೋ ಎಲ್ಲಿಯೋ ಬೆರಳೆಣಿಕೆ ಅಂತಲೇ ಸಿಕ್ಕಿರ್ಬೋದು ಅಷ್ಟೇ. ಈ ಇತ್ತೀಚಿನ ದಿನಗಳಲ್ಲಿ ಈಗ ಕಲಾವಿದರಿಗೆ ಹಾಗಲ್ಲ, ಸ್ವಲ್ಪ ತಯಾರಾದಂತ ಆದ್ರೆ ಅವನಿಗೆ ಸನ್ಮಾನ ಎಷ್ಟು, ಅವನನ್ನು ಗುರುತಿಸುವುದು ಎಷ್ಟು. ಈಗ ಅವನಿಗೆ ಜಿಲ್ಲಾ ಪ್ರಶಸ್ತಿ ಏನು? ಹಿಂದಿನ ಕಲಾವಿದರ ಶ್ರಮಕ್ಕೆ ಸರಿಯಾದ ಫಲ ಸಿಗ್ಲಿಲ್ಲ. ಆದ್ರೆ ಈಗಿನ ಕಲಾವಿದರ ಶ್ರಮ ಪಡೆದು ಆ ಫಲವನ್ನು ತಿಂತ ಇದ್ದೇವೆ ನಾವೆಲ್ಲ. ಖಂಡಿತ ನಾವು ಈಗ ಅನುಭವಿಸ್ತಾ ಇದ್ದೇವೆ.
ಖಂಡಿತ.
ಅವ್ರು ಪಟ್ಟ ಕಷ್ಟ ಸುಖ ನಾವು ಕಾಣ್ತಾ ಇದ್ದೇವೆ,
ಖಂಡಿತವಾಗಿ ಅವ್ರು ಪಟ್ಟಂತ ಕಷ್ಟದ ಫಲ ಇಂದಿನ ಕಲಾವಿದರೆ ಸಿಗ್ತಾ ಇದೆ.
ನಾವು ಉಣ್ತಾ ಇದ್ದೇವೆ. ಆಗ ಅವ್ರಿಗೆ ಸಂಬಳ ಎಲ್ಲಿ ಉಂಟಾಗ?
ಖಂಡಿತ.
ಕಾಲ ಹಾಗಿತ್ತು.
ಕೊಳಲಿಯವರೇ, ಈಗ ಯಕ್ಷಗಾನಕ್ಕೆ ಕ್ಷೇತ್ರಕ್ಕೆ ಬರುವಂತಹ ಯುವ ಕಲಾವಿದರಿಗೆ ಸುದೀರ್ಘ 43 ವರ್ಷದ ಅನುಭವಿಯಾಗಿರುವಂತಹ ತಾವು ಏನನ್ನಾದ್ರೂ ಹೇಳಲಿಕ್ಕೆ ಬಯಸ್ತೀರಾ?
ಹೇಳಲಿಕ್ಕೆ ಹೋದ್ರೆ ಕೆಲವರಿಗೆ ಬೇಸರ ಆಗ್ಬೋದು. ಯಾಕೆಂದ್ರೆ ಈಗಿನ ಹುಡುಗರಿಗೆ ಈಗ ಎಂತ ಕೇಳಲಿಕ್ಕಿಲ್ಲ. ಒಂದು ಕೆಲಸ ಮಾಡಿದ್ರೆ ಆಯ್ತು, ರಂಗದಲ್ಲಿ ಕುಣದ ಅಂತ ಆದ್ರೆ ಆ ಒಳ್ಳೆ ಕಲಾವಿದ ಅಂತ ಹೇಳ್ಬಿಡ್ತಾರೆ. ಆ ವೇಷದ ಚಿತ್ರಣ ಹೇಗುಂಟು, ಆ ವೇಷ ಹೇಗೆ, ಯಾವ್ದಕ್ಕೆ ಪದ್ಯಕ್ಕೆ ಎಷ್ಟು ಕೆಲಸ ಮಾಡಬೇಕು, ಆ ವಿಮರ್ಶೆ ಮಾಡ್ತಾ ಇಲ್ಲಲ್ಲ ಈಗ, ಅಲ್ವಾ?
ಹ್ಮ್ ಹ್ಮ್
ಅದು ಮಾಡ್ತಾ ಇಲ್ಲ. ಯಾಕೆಂದ್ರೆ ಈಗ ಒಬ್ಬ ವೇಷಕ್ಕೆ ಅವನಿಗೆ ಕೃಷ್ಣನ ವೇಷ ಹಾಕಿದ್ದಾರೆ. ಅವ ಕೃಷ್ಣ ವೇಷಧಾರಿ ಆ ಪಾತ್ರವನ್ನ ಚಿತ್ರಣಕ್ಕೆ ನೋಡುವರಿಗೆ ಅದೇ ಕೃಷ್ಣನ ಚಿತ್ರಣವನ್ನೇ ಕೊಡ್ಬೇಕಾ ಬೇಡವಾ?
ಖಂಡಿತ.
ಕೃಷ್ಣನ ಚಿತ್ರಣ ಕೊಡುವ ಬದಲಿಗೆ ಅವ ಕಷ ಕಂಡು ಹೋದ್ರೆ ಅವನು ನೋಡುವ ಏನ್ ಹೇಳ್ಬೇಕು ಅಲ್ವಾ? ಒಂದು. ಮತ್ತು ಪುಂಡಿ ವೇಷಧಾರಿ ವೇಷ ಮಾಡ್ಕೊಂಡು ಹೋದವ ಒಂದು ಪದ್ಯಕ್ಕೆ ಒಂದು ಓಗ ಇಂತಿಷ್ಟಂತೂ ಇರ್ತದೆ ಅದು ಪದ್ಯಕ್ಕೆ,
ಹ್ಮ್
ಕುಣಿತವು ಹಾಗೆ, ಅದೇ ಮಾತು ಹಾಗೆ.
ಹ್ಮ್
ಆ ಪದ್ಯ ಓಗಕ್ಕೆ ಸರಿಯಾಗಿಯೇ ಮಾತಾಡ್ಬೇಕಾ, ಇಲ್ಲ ಎರಡು ವೇಷಧಾರಿ ಹಾಗೆ ಅವ ಮಾತಾಡ್ಬೇಕಾ?
ಹ್ಮ್
ಹಾಗೆ ಎರಡನೇ ವೇಷಧಾರಿ ಹಾಗೆ ಅವ ಮಾತಾಡ್ತಾನೆ ಅಂತ ಆದ್ರೆ ಈ ಪುಂಡಿ ವೇಷಕ್ಕೂ ಎರಡನೇ ವೇಷಧಾರಿ ಆ ಜಾಗ ಆ ವೇಷಧಾರಿಗೂ ತಾರತಮ್ಯ ಏನು
ವ್ಯತ್ಯಾಸಗಳೇನು?
ಅಲ್ವಾ?
ಖಂಡಿತ.
ಎರಡನೇ ವೇಷದ ದಾರಿಯೇ ಬೇರೆ, ಪುರುಷ ವೇಷದ ದಾರಿ ಬೇರೆ, ಮೂರನೇ ವೇಷದ ದಾರಿ ಬೇರೆ. ಆ ದಾರಿಯನ್ನ ಇತಿಮಿತಿಯನ್ನು ತಿಳಿಯದೆ ಕಲಾವಿದ ವೇಷ ಮಾಡಬಾರ್ದು ಅಂತ ಹೇಳುದು. ಆ ಪಾತ್ರ ಚಿತ್ರಣ ಅವನಿಗೆ ಗೊತ್ತಿಲ್ಲದೆ ಅದನ್ನು ಮಾಡಬಾರ್ದು ಅಂತ. ಸರಿಯೋ ತಪ್ಪು ನನಗೆ ಗೊತ್ತಿಲ್ಲ, ನಾನು ನನ್ನ ಅನಿಸಿಕೆ ಹೇಳುದು.
ನಿಮ್ಮ ಖಂಡಿತ ಖಂಡಿತ.
ಆ ಪಾತ್ರ ಚಿತ್ರಣವನ್ನು ನಾವು ತಿಳ್ಕೊಂಡು ಆ ಪಾತ್ರದೊಳಗೆ ಅವ ಹೊಕ್ಕಿ ಅವ ಅದನ್ನ ಚಿತ್ರಣ ಇನ್ನೊಬ್ರಿಗೆ ಕೊಟ್ರೆ ಮಾಡಿದ್ರೆ ಅವ್ರಿಗೆ ಸಹಿ ಅನ್ನಿಸಿದ್ರೆ ಅದು ನಿಜವಾದ ಕಲಾವಿದ ಅಲ್ವಾ? ನೋಡುವವರಿಗೆ
ಯುವ ಕಲಾವಿದರು ತಮ್ಮ ಭಾಷೆಯನ್ನ, ಸಾಹಿತ್ಯವನ್ನ ಒಂದು ಅಭಿವೃದ್ಧಿಪಡಿಸುವುದಕ್ಕೆ ಏನು?
ಸಾಹಿತ್ಯನ ಮಾಡುದಿಲ್ಲ ಈಗ. ಈಗ ಯಾಕೆಂದ್ರೆ ರಂಗಸ್ಥಳಕ್ಕೆ ವೇಷ ಮಾಡ್ಕೊಂಡು ಇಲ್ಲಿ ಚೌಕಿಯಲ್ಲಿ ಅವನ ವೇಷ ಆದದಿದ್ರು ಅವ ಅಲ್ಲಿ ಕೂತ್ಕೊಳ್ತಾನೆ. ಕೂತ್ಕೊಂಡು ತಾನು ಅಲ್ಲಿ ರಂಗದಲ್ಲಿ ಏನ್ ಹೇಳ್ಬೇಕು ಈ ಪಾತ್ರಕ್ಕೆ ಆ ಚಿಂತನೆ ಮಾಡ್ತಾ ಇಲ್ಲ. ಇಲ್ಲಿ ಮೊಬೈಲ್ ನೋಡ್ತಾ ಇರ್ತಾನೆ.
ಮೊಬೈಲಲ್ಲಿ ಏನು ಉಂಟಂತ ನೋಡ್ತಾನೆ ಬಿಟ್ರೆ ಪಾತ್ರದ ಬಗ್ಗೆ ಅವ ಯೋಚನೆ ಮಾಡುದಿಲ್ಲ, ಚಿಂತನೆ ಮಾಡುದಿಲ್ಲ, ಕೇಳುವುದೂ ಇಲ್ಲ. ಅಲ್ಲಿ ಏನಕ್ಕೆ ಏನೋ ಹೇಳಿ ಬರ್ತಾನೆ ಅವ, ಅದು ಹೇಳದ ಅವನಿಗೆ ತಿಳಿದವ ಅಲ್ಲಿ ರಂಗದಲ್ಲಿ ಏನು ಹೇಳಲಿಕ್ಕಿಲ್ಲ. ನಾವು ಗೊತ್ತಿದ್ರೆ ಯಾರಾದ್ರೂ ಬೇರೆ ಯಾರು ಹಿರಿಯ ಕಲಾವಿದ್ರು ಹೇಳಿದ್ರೆ, ಅಯ್ಯೋ ಅವನ ಹುಡುಗನ ಯಾವ ಹಾಗೆ ಅವ್ರು ಹಾಗೆ ಹೇಳಿದ್ರಲ್ಲ, ನೋಡುವವರೇ ಹೇಳ್ತಾರೆ, ಹೇಳುವಾಗೆ ಇಲ್ಲ. ಈಗ ಅವ್ನು ತಿಳಿದವ ಅವ ಯಾಕೆ ಹಾಗೆ ಹೇಳ್ದ, ಸುಧಾರಿಸ್ಕೊಳ್ಬೇಕಾಗಿತ್ತು ಬೇಡವಾ ಕೇಳ್ತಾರೆ ಈಗ ಜನ.
ರಂಗದಲ್ಲಿ ಸುಧಾರಿಸುವುದು ಹೇಗೆ, ಪಾತ್ರಕ್ಕೆ ಜೀವ ಕೊಡುವುದು ಹೇಗೆ?
ಏನ್ ಮಾಡ್ಲಿಕ್ಕಿಲ್ಲ, ಈಗ ಪರಿಸ್ಥಿತಿ ಹಾಗೆ ಬಂದಿದೆ. ಯಾಕೆಂದ್ರೆ ಅವಾಗ ಒಬ್ಬ ಒಳ್ಳೆ ಕಲಾವಿದನಾದ್ರೂ ಅವನಿಗೆ ಗೊತ್ತಿದ್ದಿದ್ರು ಹಾಗೆಲ್ಲ ಈಗಂತ ಅವನಿಗೆ ಹೇಳಲಿಕ್ಕಿಲ್ಲ. ಅಲ್ಲಿಗೆ ಅವ್ನು ಹೇಳದ್ದನ್ನು ಹ್ಞೂ ಅಂತ ಹೇಳ್ಕೊಂಡೆ ಬರ್ಬೇಕೇ ಬಿಟ್ರೆ, ನೋಡಿದವ್ರು ಹೇಳ್ತಾರೆ ಅವನಿಗೆ ಗೊತ್ತಿದ್ರು ಅವ್ನು ಸುಧಾರ್ಸ್ಕೊಂಡು ಹೋದ ಹೇಳ್ತಾರೆ ಬಿಟ್ರೆ, ಇಲ್ಲ ಅವ್ನು ಕಲಿಬೇಕಿತ್ತು, ಅವನಿಗೆ ಹೀಗೆ ಹೇಳ್ಬೇಕಿತ್ತಂತಿಲ್ಲ. ಮೊದ್ಲಾದ್ರಿತ್ತು, ಮೊದ್ಲು ರಂಗಸ್ಥಳದಲ್ಲಿ ಕೊಲೆ ಮಾಡ್ತಾ ಇದ್ರು, ಅವ್ನು ಕಲ್ತ್ಕೊ ಬರ್ಲಿ ಅಂತ. ನಾನು ನನ್ನ ಬಾಲ್ಯ ಜೀವನದಲ್ಲಿ ಎಷ್ಟೋ ಜನರನ್ನು ನಾನು ಕಂಡದ್ದಿದೆ, ನಾನು ಅನುಭವಿಸಿದ್ದಿದೆ. ಆ ಮಾರನೇ ದಿನ ಅವನ ವೇಷವನ್ನ ಸರಿ ಮಾಡ್ಕೊಂಡು ಬರ್ಲಿ, ತಿದ್ಕೊಂಡು ಬರ್ಲಿ ಅಂತ ಅಲ್ಲಿ ರಂಗದಲ್ಲೇ ಕೊಲೆ ಮಾಡ್ತಾ ಇದ್ರು. ಹಾಗೆ ಯಾರು ಕೇಳ್ತಾ ಇರ್ಲಿತ್ತು. ಯಾಕಂದ್ರೆ ನಿಮ್ಮ ಸಮಾಜ ಎಷ್ಟು ಮುಂದುವರಿಲಿಲ್ಲ. ಈಗ ಅದು ಹಾಗೆ ಮಾಡುವಾಗಿಲ್ಲ. ಈಗ ಸುಧಾರಿಸ್ಕೊಂಡ್ರೆ ಮಾತ್ರ ಅಷ್ಟೇ ಹಿರಿಯ ಕಲಾವಿದನ ಗೌರವಿಸ್ತಾರೆ ಬಿಟ್ರೆ, ಅವನನ್ನು ಏನಾದ್ರೂ ಅವನನ್ನು ಅಲ್ಲಿ ಸಣ್ಣ ಮಾಡಿದ್ರೆ ಯಾಕೆ ಹಾಗೆ ಮಾಡಿದ್ರೆ ಅಂತ ಗಲಾಟೆ ಮಾಡುವವರು ಇದ್ದಾರೆ. ಹಾಗಾಗಿ ಯಕ್ಷಗಾನ ಬೆಳವಣಿಗೆ ಆಗ್ತಾ ಇಲ್ಲ. ಅದೇ ನಮ್ಮ ತೆಂಕಿನಲ್ಲಿ ಆಗ್ತದೆ, ನಮ್ಮ ಬಡಗಿನಲ್ಲಿ ಆಗ್ತಾ ಇಲ್ಲ. ತೆಂಕಿನಲ್ಲಿ ಎಲ್ಲ ಸಣ್ಣ ಮಕ್ಕಳ ಹತ್ರ ಎಲ್ಲ ಮಾತುಗಾರರೆ, ಇಲ್ಲ ಬಡಗಿನಲ್ಲಿ ಇಲ್ಲ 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 ಅಂತಲ್ಲ, ಇದ್ದಾರೆ, ಬೆರಳೆಣಿಕೆ ಅಷ್ಟೇ ಆಗಿದೆ.
ಸಾಹಿತ್ಯವನ್ನು ಅಭ್ಯಸಿಸಿಕೊಂಡು ಬರುವುದೇ ಉತ್ತಮ ಅಂತ ಇದೆ ಖಂಡಿತವಾಗಿ.
ಸಾಹಿತ್ಯ ಅಭ್ಯಾಸ.
ಕೊಳಲಿ ಕೃಷ್ಣ ಶೆಟ್ಟಿ ಅವರು, ತಾವು ಮೆಚ್ಚಿ ತಮ್ಮ ನಿವೃತ್ತ ಜೀವನವನ್ನು ಕಳೆಯಬೇಕೆಂದಿರುವ ಮಾರಣಕಟ್ಟೆ ಮೇಳದ ತಿರುಗಾಟದ ಅನುಭವವನ್ನು ಹಂಚಿಕೊಳ್ಬೋದಾ?
ಹ್ಮ್ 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 ಖಂಡಿತ. ಮೊದಲು 15 ವರ್ಷ ತಿರುಗಾಟ ಮಾಡಿದ್ದೆ.
ಹಾ.
ಮಾಡಿದ್ರು ಆಗ ಈ ಅನುಭವಗಳೆಲ್ಲ ಬರ್ಲಿಲ್ಲ. ಯಾಕಂದ್ರೆ ಆಗ ನಮ್ಮ ಹತ್ರ ಸ್ವಂತ ಗಾಡಿಗಳಿಲ್ಲ. ಆತ ಈಗ ಆಗಲ್ಲ, ಎಲ್ಲರ ಹತ್ರ ಸ್ವಂತ ಗಾಡಿಗಳಿದೆ. ಇದು ಕಳಸಲಲ್ಲ, ಅದು ಕಳಸಲ ಅಲ್ಲ, ಹಿಂದಿನ ವರ್ಷ ಮಾರಣಕಟ್ಟೆ ಮೇಳ, ನಾನು ಸಿ ಮೇಳದಲ್ಲಿದ್ದೆ. ಉಪ್ಪು ನಾಗೇಂದ್ರನೇ ಇದ್ರು ಎರಡನೇ ವರ್ಷಕ್ಕೆ.
ಹ್ಮ್
ಪ್ರಸಂಗ ನಿಶ್ಚಯ ಆಗಿದೆ ಹರಿಶ್ಚಂದ್ರ.
ಹ್ಮ್
ಏನೋ ಒಂದು ಕಾರಣದಿಂದ ತಾನು ಬರುವುದಿಲ್ಲ ಅಂತ ಹೇಳಿದ್ರು ಮುಂಚೆ ದಿನ. ನಾಳೆ ಆಟ ಆದ್ರೆ
ಹ್ಮ್
ಬೆಳಿಗ್ಗೆ ಹೇಳಿದ್ರು ಅವ್ರು ತಾನು ಬರುವುದಿಲ್ಲ ಅಂತ. ಪ್ರಸಂಗ ಇಟ್ಟಾಗಿದೆ ಹರಿಶ್ಚಂದ್ರ, ಏನ್ ಮಾಡ್ಬೇಕು?
ಹಾ.
ಅವ್ರು ಒತ್ತಿಗೆ ಇರುವ ಮಾಡುದಿಲ್ಲ, ಪುರುಷ ಜಾಗದಲ್ಲಿ ಇರುವವ ನಾನು.
ಹ್ಮ್ ಹ್ಮ್
ಕೊನೆಗೆ ಮ್ಯಾನೇಜರ್ ಹೇಳಿದರು, ಭಾಗವತ ಹೇಳಿದ್ರು, ಶ್ರೀ ವೇಷಧಾರಿ ಹೇಳಿದ್ರು, ಅಕಸ್ಮಾತ್ ಅವ್ರು ಬಾರದೆ ಇದ್ರೆ ಮಾಡಬೇಕು ಮಾರೆ ಅಂತ ಹೇಳಿದ್ರು. ಆವಾಗ ಅನಿವಾರ್ಯವಾಗಿ ನಾನು ಒಪ್ಕೊಳ್ಳೇಬೇಕು, ಯಾಕಂದ್ರೆ ನಮ್ಮ ಮೇಳದ ವ್ಯವಸ್ಥೆಯಿಂದ ನಾವು ಒಪ್ಕೊಳ್ಬೇಕು.
ಹ್ಮ್
ಯಾಕೆ ಇಂಥ ಪ್ರಸಂಗ ಹೇಳಿದ್ರೆ ಅವ್ರು ಮಾಡ್ಲಿಲ್ಲ, ಒಳ್ಳೇದು ಕೆಟ್ಟದ್ದು ಪ್ರಶ್ನೆ ಬೇರೆ. ಆಯ್ತಂತ ನಾನು ಒಪ್ಕೊಂಡೆ. ಹಾಗೆ ನಾನು ಹೊರಡುವಾಗ ಸ್ವಲ್ಪ ತಡ ಆಯ್ತು ಮನೆಯಿಂದ, ಒಂದು 7, 7:30 ಆಗುದು. ಮನೆಯಿಂದ ಒಂದು ಸ್ವಲ್ಪ ದೂರ ಹೋಗಿದೆ, ಒಂದು 1/4 ಕಿಲೋಮೀಟರ್ ಹೋಗಿದ್ನೇನು ಅಷ್ಟೇ. ಮನೆಗೆ ಹೋಗುವಾಗ ಅಲ್ಲಿ ಎದುರೊಂದು ಗಾಡಿ ಬರ್ತಾ ಇತ್ತು. ಆ ಗಾಡಿ ಬೆಳಕಿನಲ್ಲಿ ನಂಗೆ ಈ ಕಡೆ ಇದ್ದ ನಿಂತ ಎತ್ತು ಕಾಣ್ಲೇ ಇಲ್ಲ. ಆ ಲೈಟಿನಲ್ಲಿ ಎದುರು ಗಾಡಿ ಬೆಳಕಿನೊಳಗೆ ಈ ಸೈಡ್ ಇದ್ದ ಎತ್ತು ಕಾಣ್ಲೇ ಇಲ್ಲ.
ಎದುರುಗಾಡಿಯ ಬೆಳಕಿಗೆ
ದೊಡ್ಡ ಇತ್ತು, ದೊಡ್ಡ ಬಸವ. ನಾನು ತಡ ಆಯ್ತು ಅಂತ ಸ್ವಲ್ಪ ಸ್ಪೀಡಲ್ಲೂ ಇದ್ದೆ, ಒಂದ್ 40 ಇದ್ನೇನು, ಅದು ಸಣ್ಣ ರೋಡ್ ಅಷ್ಟೇ. ಕೊಟ್ಟಿದೆ ಹೋಗಿ ನಾ ಚರಂಡಿ ಬಿದ್ದಿದ್ದೆ, ಗಾಡಿ ಚರಂಡಿಯಲ್ಲಿದ್ದೆ, ನಾನು ಚರಂಡಿಯಲ್ಲಿದ್ದೆ. ದೇವ್ರು ನಡೆಸಿ ಏನೇನೂ ಆಗ್ಲಿಲ್ಲ. ನಾನು ಹರಿಶ್ಚಂದ್ರ ಪಾತ್ರ ಮಾಡ್ಬೇಕು ಹೋಗಿ, ಗಾಡಿ ಡೂಮ್ ಅಂದ್ ಹೊಡೆದು ಹೋಗಿದೆ ಬಿಟ್ರೆ ಮತ್ತೆ ನನಗೆ ಏನೇನೂ ಆಗ್ಲಿಲ್ಲ. ಬ್ರಹ್ಮಲಿಂಗನ ನಾ ಬಿದ್ದ ಲೆಕ್ಕದಲ್ಲಿ ಏನಾಗ್ಬೇಕಿತ್ತೇನೋ ಗೊತ್ತಿಲ್ಲ.
ದೇವರ ಸೇವೆಗೆ, ಆ ದಿನದ ಸೇವೆಗೆ ತಮ್ಮನ್ನ
ಆ ದಿನ ಹರಿಶ್ಚಂದ್ರ ಫುಲ್ ಮತ್ತೆ ಒಬ್ಬನೇ ಫಸ್ಟ್ ಇಂದ ಕೊನೆವರೆಗೂ ಪಾತ್ರ ಮಾಡಿ ಬಂದಿದ್ದೆ. ಮಾಡಿದ್ವಿ, ಆಟಕ್ಕೆ ಹೋಗಿದ್ದೆ. ದೇವರ ದಯೆಯಿಂದ, ಬ್ರಹ್ಮಲಿಂಗನ ಅನುಗ್ರಹದಿಂದ, ಯಕ್ಷ ಅನುಗ್ರಹದಿಂದ ಏನು ಆ ಮಹಾಗಣಪತಿ ನನಗೆ ಅನ್ಯಾಯ ಮಾಡಲಿ.
ದೇವರ
ತುಂಬಾ ಬಾರಿ ಬಿದ್ದಿದೆ. ಹಾಗೆ ಏನೇನು ಎಲ್ಲಿ ಇದೊಂದು ನೆನಪಿಸುವ ಗಳಿಗೆ
ಬ್ರಹ್ಮಲಿಂಗನ ಶಕ್ತಿ.
ಖಂಡಿತ.
ಈ ಯಕ್ಷಗಾನ ಪ್ರಪಂಚದಲ್ಲಿ ತಮ್ಮ ಸೇವೆಯ 43 ವರ್ಷಗಳ ಈ ಕಾಲದಲ್ಲಿ ತಮಗೆ ಆದಂತ ತುಂಬಾ ಖುಷಿಯ ಅನುಭವದ ಅಥವಾ ತುಂಬಾ ನೋವಿನ ಕ್ಷಣಗಳು ಏನಾದ್ರೂ ಇದೆಯಾ?
ಉಂಟಪ್ಪ. ಯಾಕೆಂದ್ರೆ ನೋವು ಬೇಕು ಪ್ರತಿಯೊಬ್ಬರಿಗೂ. ಯಾಕೆಂದ್ರೆ ಕಷ್ಟಪಡದೆ ಸುಖ ಸಿಗುವುದಿಲ್ಲ ಅಲ್ವಾ? ಈ ಚಿನ್ನದ ಹೊಳಪ ಬರ್ಬೇಕಿದ್ರೆ ಬೆಂಕಿಗೆ ಹಾಕಿ ಸುತ್ತಿಗೆ ಪಟ್ಟು ಬಿದ್ದಾಗಲೇ. ನನಗೂ ಹಾಗೆ, ನನಗಂದ್ರೆ ಈ ಮಾರಣಕಟ್ಟೆ ಮೇಳ, ಕಮಿಷನ್ ಮೇಳ ಇದೆಲ್ಲ ಬಿಟ್ಟು ಮಂದಿರ ತಗೋದಾಗ ಒಂದ್ ವರ್ಷ ತಿರುಗಾಟ ಬಹಳ ಕಷ್ಟ ಅನ್ನಿಸಿತ್ತು ನಂಗೆ. ಯಾಕಂದ್ರೆ ನಾನು ಅಂದ್ರೆ ಅದ್ರ ಬಗ್ಗೆ ಸ್ವಲ್ಪ ನೋವನ್ನು ಉಂಡಿದೆ ನಾನು. ಎಂ ಎ ನಾಯ್ಕರಿದ್ರು, ನಾರಾಡಿ ಅವರಿದ್ರು, ಬೇರೆ ಯಾರಿದ್ರೆ ನಂಗೆ ಇದಾಗ್ಲಿಲ್ಲ. ಚೂರು ರಾಜಕೀಯ ಮಾಡಿದ್ರು, ಅವರಿಂದ ನನ್ನ ಮನಸ್ಸಿಗೆ ಒಂದು ಚೂರು ರಂಗದಲ್ಲೂ ನೋವು ಆಗಿದೆ. ಆಯ್ತಾ, ನೋವಾಗಿ ಒಂದ್ ವರ್ಷ ನಾನು ತಿರುಗಾಟ ಮಾಡಿದ್ದೆ. ಆಮೇಲೆ ನೋವು ಆದದ ಅಂದ್ರೆ ನನ್ನ ಬದುಕಿನಲ್ಲಿ ಅದು ಒಂದು ನೋವು. ಮತ್ತೊಂದು ತಿರುಡೂರು ಮಾಡೋದು ದೊಡ್ಡ ಆಟದಿಂದ ನನ್ನ ಮೇಲೆ ಗೋಬೆ ಕೂರ್ಸುದು ಯಜಮಾನ್ರು, ನನ್ನಿಂದ ಆಯ್ತು ಅಂದ್ರು, ಅದು ಒಂದು ನೋವು. ಎರಡು. ಮತ್ತೆ ನನ್ನ ಬದುಕಿನ ನೋವಿನ ಕ್ಷಣಗಳು ಮತ್ತೆ ಯಾವುದೂ ಇಲ್ಲ, ಅದೆರಡು ಬಿಟ್ರೆ. ಯಾಕೆ ನಾನು ಬೇರೆ ಯಾವ್ದಿದ್ರು ನಾನು ಅದ್ರ ಬಗ್ಗೆ ಯೋಚನೆ ಮಾಡುವವನೇ ಅಲ್ಲ. ಯಾಕೆ ನಾನು ನನ್ನ ಕೆಲಸ, ನನ್ನ ನಿಷ್ಠೆ, ನನ್ನ ವೇಷ ಅಷ್ಟೇ, ನನ್ನ ಜವಾಬ್ದಾರಿ ಅಷ್ಟೇ ಬಿಟ್ಟು ನಾನು ಬೇರೆ ಯಾವ್ದಕ್ಕೂ ತಲೆ ಹಾಕುವವ ಅಲ್ಲ, ಇನ್ನೊಬ್ಬರ ಚಾಡಿ ಹೇಳುವವ ಅಲ್ಲ, ಇನ್ನೊಬ್ಬರನ್ನು ಹಚ್ಕೊಂಡು ಹೋಗುವವನು ಅಲ್ಲ. ನಾನಾಯ್ತು, ನನ್ನ ಕೆಲಸ ಆಯ್ತು ಅಷ್ಟೇ. ಆಮೇಲೆ ಸಂತೋಷಗಳು ಬಹಳ ಕಡೆ ನಾನು ಕಂಡಿದ್ದೆ, ಆಟದಲ್ಲೂ ನೋಡಿದ್ದೆ, ಮತ್ತೆ ಹೀಗೆ ಸನ್ಮಾನಗಳಾಗಿ ನೋಡಿದ್ದೆ ಸಂತೋಷಗಳು. ಮತ್ತೆ ಈಗ ಸೌಕೂರ್ ಮೇಳದಲ್ಲಿ ಹೋದಾಗ ಕಿಶನ್ ಹೇಳೋದ ಯಜಮಾನಿಕೆಲ್ಲ ಸಂತೋಷದಲ್ಲಿ ತಿರುಗಾಟ ಮಾಡಿದ್ದೆ ನಾನು, ಬಹಳ ಖುಷಿ ಕೊಟ್ಟಿದ್ದೆ ನಾನು. ಅಲ್ಲಿಂದ ಮಾರಣಕಟ್ಟೆ ಬಂದಾಗ ಬಿಡಿ, ಅದು ನಮ್ಮ ಮನೆ ದೇವರು, ಮನೆ ಮೇಳ, ನಮ್ಮದೇ ಮೇಳ ಅಂತ ಸಂತೋಷ. ಮತ್ತೊಂದು ಸಂತೋಷ ಸಿಗುವುದು ಎಲ್ಲಿ ಕೇಳಿದ್ರೆ, ನೀವು ಬೇಕಷ್ಟು ಸಂಪತ್ತಿರ್ಲಿ, ನಿಮ್ಗೆ ಆಸ್ತಿ ಮನೆ ಇರ್ಲಿ, ನೀವು ಬೇಕಷ್ಟು ಇಷ್ಟ ಮಿತ್ರರು ಇರ್ಲಿ, ಆದ್ರೆ ಎಲ್ಲ ಅದಕ್ಕಿಂತಲೂ ಸಂತೋಷ ಎಲ್ಲಿ ಕೇಳಿದ್ರೆ, ಯಾವ ಚಿಂತೆಯೇ ಇರ್ಲಿ, ನಾವು ಚೌಕಿ ಹೋಗಿದಾಗ ಅಲ್ಲಿ ಸಿಕ್ಕುವ ನೆಮ್ಮದಿ, ರಂಗದಲ್ಲಿ ಸಿಕ್ಕುವ ಸುಖ ಬೇರೆ ಯಾವ ಸಂಪತ್ತಿನಲ್ಲೂ ಇಲ್ಲ.
ಖಂಡಿತ
ಇದು ನನ್ನ ಸ್ವಂತ ಅನುಭವ. ಯಾಕಂದ್ರೆ ತಂದೆ ಸತ್ತಾಗ್ಲೂ ನಾನು ಚಿಂತೆ ಇಲ್ಲದೆ ರಂಗದಲ್ಲಿ ಕೆಲಸ ಮಾಡಿದ್ದಿದ್ರೆ, ಈ ಯಕ್ಷಗಾನದಲ್ಲಿ ಉದ್ಯೋಗದಲ್ಲಿ ಬಿಟ್ರೆ ಮತ್ತೆ ಬೇರೆ ರಂಗದಲ್ಲಿ ಆಗುದಿಲ್ಲ.
ಖಂಡಿತ ಖಂಡಿತ.
ಇದು ನನ್ನ ಸ್ವಂತ ಅನುಭವ ಇದು.
ಇದೊಂದು ಸಂತೋಷದ ಕ್ಷಣಗಳನ್ನು ಕೊಟ್ಟಂತ ಸ್ಥಳ
ಖಂಡಿತ ಎಲ್ಲ ಚಿಂತೆ, ಯಾವ ನೋವೇ ಇರ್ಲಿ, ಯಾವ ಹಣ ಇಲ್ಲದೆ ಇರ್ಲಿ, ಆರೋಗ್ಯ ಸರಿ ಇಲ್ಲದೆ ಇದ್ದು ಅಲ್ಲಿ ಹೋದಾಗ, ಅದು ನಾವು ಗೆಜ್ಜೆ ಕಟ್ಟಿದಾಗ ರಂಗಕ್ಕೆ ಹೋದಾಗ ನಾನು ಏನ್ ಮಾಡ್ಬೇಕು ಅಷ್ಟು ಮಾಡಿಯೇ ಬರ್ಬೇಕು ಅನ್ನಿಸ್ತದೆ
ಅಲ್ಲಿ.
ನನ್ನ ಆತ್ಮದಲ್ಲಿ. ಯಾರಿಗೆ ಆಗುವುದು ಗೊತ್ತಿಲ್ಲ, ನನಗೆ ಸಂತೋಷ ಕೊಟ್ಟಿದೆ.
ಕೊಳಲಿ ಅವರೇ, ತಮ್ಮ ಯಕ್ಷಗಾನ ಬದುಕಿನಲ್ಲಿ ಅನೇಕ ಕಲಾವಿದರು ಬಂದು ಹೋಗ್ತಾರೆ. ತಮ್ಮನ್ನು ಪ್ರಭಾವಿಸಿದಂತ, ತಮ್ಮೊಂದಿಗಿನ ಒಂದು ಸೇವೆಯಲ್ಲಿ ಜೊತೆಯಾದವರನ್ನು ನೆನಪಿಸಿಕೊಳ್ಬಹುದಾ ಒಂದು ನಾಲ್ಕಾರು ಕಲಾವಿದರನ್ನ?
ಬಹಳ ಜನಕ್ಕಿಂತ ಈಗ ನಮಗೆ ದಾರಿದೀಪವಾಗಿ ನನ್ನ ಬದುಕಿಗೆ ಹೀಗೆ ಯಕ್ಷಗಾನ ಅಂದ್ರೆ ಹೀಗೆ ಅಂತ ಹೇಳದವ್ರನ್ನೇ ಹೇಳ, ಮತ್ತೆ ಬೇರೆ ಯಾವ್ದು ಬೇಕಾಗಿಲ್ಲ. ಒಂದು ಆರ್ಗೋಡವರು, ಮೋಹನ್ ದರ್ಶನವರು ನಿಜವಾಗಿಯೂ ಒಂದು ವೇಷಕ್ಕೆ ಹೀಗೆ ಚಿತ್ರಣ ಹೀಗೆ ಅಂತ ಹೇಳಿಕೊಡುವ ಅರ್ಹತೆ ಇದ್ದವರು.
ಹಾ ಹಾ
ಅವರು ಜೊತೆ ತಿರುಗಾಟ ಮಾಡಿದ ಕಲಾವಿದರು ಎಲ್ಲರೂ ಹೆಚ್ಚಿನವರು ಈಗ ಅನುಭವ ಪಟ್ಟಿದ್ದಾರೆ, ಬಹಳ ಜನ ಇದ್ದಾರೆ. ಯಾಕಂದ್ರೆ ಕಮಲಶಾಲೆ ಮೇಳಕ್ಕೆ ಅವರು ಬಂದ ಪೆರಡೂರಾಗಿದ್ದಾಗ ಸಿಗ್ಲಿಲ್ಲ ಬಿಡಿ, ಪೆರ್ಡೂರು ನಾನಿದ್ದಾಗ ಇದ್ರು ಅವರು. ಕಮಲಶಾಲೆಯಲ್ಲಿ ನಾನಿದ್ದಾಗ್ಲೂ ಇದ್ರು. ಕಮಲಶಾಲೆಯಲ್ಲೂ ಕೆಲವೆಲ್ಲ ಹಳೆ ಪ್ರಸಂಗ ಆಗುವುದಕ್ಕೆ ಕಾರಣವೇ ಅವರು, ಆಯ್ತಾ, ಆರ್ಗೋಡವರು. ಇನ್ನು ಹಾಗೆ ಹಳ್ಳಡಿ ಕುಷ್ಟಣ್ಣು ಹಾಗೆ ಬರೆದು ಕೊಡ್ಲಿಕ್ಕೆ, ಹೇಳಲಿಕ್ಕೆ ಅಷ್ಟು ಚಂದ ಅಲ್ಲ, ಬರೆದು ಕೊಡೋದು ಚಂದ ಅವರು. ಅದು ಹೇಳಿಕೊಡ್ಲಿಕ್ಕೆ ಮಳ್ಳಳ್ಳಿ ಹಿರಿಯಣ್ಣ ಇಂಥ ಪಾತ್ರ ಹೀಗೆ ಅಂತ ಹೇಳಿಕೊಟ್ರೆ ಅದು ಹಾಗೆ ಹೆಚ್ಚಾಗಿ ಉಳಿತಿತ್ತು. ಹೇಳಿಕೊಡೋಕೆ ಸಾಮುಗ್ರು ಹಾಗೆ, ನಾನು ಸಾಮುಗ್ರು ನಾನು ಒಂದೇ ವರ್ಷ ಸೋಕುರಾಗಿತ್ತು, ಕೋಡಿಯವರು ಇರ್ಲಿಲ್ಲ ಆಗ, ಹಾಲಡೆ ಮಾಡಕ್ ಹೋಗಿದ್ರು. ಸಾಮುಗ್ರು ಹಾಗೆ ಒಂದು ಎದುರಿದ್ದ ವೇಷದ ಸಣ್ಣದು ಮಾಡುದಲ್ಲ ಅವ್ರು, ಎದುರಿದ್ದ ವೇಷದ ದೊಡ್ಡದು ಮಾಡಿ ಅವ್ರ ಪಾತ್ರವನ್ನು ದೊಡ್ಡದು ಮಾಡ್ಕೊಳ್ತಾ ಇದ್ರು ಸಾಮುಗ್ರು. ಮತ್ತೆ MK Ramesh ಆಚಾರ್ಯ ಅವ್ರ ಜೊತೆಗಿದ್ದೆ, ಅವರು ಹಾಗೆ ಹೇಳಿಕೊಡೋದಂದ್ರೆ ಅಷ್ಟು ಚಂದ. ನಮಗೆ ಸಿಕ್ಕಿದ ಕಲಾವಿದರಲ್ಲಿ ಅಷ್ಟು.
ತಮ್ಮ ಪಾತ್ರವನ್ನು ಪೋಷಣೆ ಮಾಡೋದ್ರಲ್ಲಿ ಸಹಕಾರಿಯಾದಂತ ಭಾಗವತರ ನೆನಪಿಸುವ.
ಭಾಗವತರು ನನಗೆ ಕೆಲವು ವೇಷಕ್ಕೆ ಹೀಗೆ ಮಾಡಬೇಕು ಅಂತ ನನಗೆ ಮರಿಯಪ್ಪಾಚಾರ್ಯರು ಹೇಳಿದ್ದಾರೆ, ಹಿರಿಯ ಭಾಗವತರು, ಹೀಗೀಗೆ ಮಾಡು ಹೀಗೆ ಅಂತ. ಕಡೆಗೆ ಹೆರಂಜನ್ ಗೋಪಾಲ ಗಾಣಿಗರು ಹೇಳಿದ್ದಾರೆ. ಅದೇ ಕೆಗ್ಗೆ ಹಿರಿಯಣ್ಣಾಚಾರ್ಯರು ಇದ್ರು, ಆಗ ಅವರು ಹೇಳಿದ್ರು. ಆಗ ಮೊದ್ಲು ನರಸಿಂಹದಾಸರು, ಆಗ ನಾನು ಸಣ್ಣ ಇದ್ದೆ, ಅವರು ಹೇಳಿದ್ರು. ಈ ಪ್ರಹ್ಲಾದ ಸಣ್ಣ ಸಣ್ಣ ವೇಷ ಮಾಡ್ತಿದ್ದಾಗ ಅವರು ಹೇಳಿದ್ರು.
ಈ ರೀತಿಯಾಗಿ ಕೊಳಲಿಯವರೇ, ತಮ್ಮ ಯಕ್ಷಗಾನ ಪ್ರದರ್ಶನವನ್ನ ತಾವು ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲಿ ಎಲ್ಲ ಮಾಡಿದ್ರಿ? ಹಾಗೇನಾದ್ರೂ ವಿದೇಶ ಪ್ರಯಾಣ ಮಾಡಿದಿರಾ?
ಹೌದು, ಇಲ್ಲಿ ಎಲ್ಲ ಆಗಿದೆ. ಇಲ್ಲಿ ಬಿಡಿ, ಇಲ್ಲಿ ಬೆಂಗಳೂರು, ಬಾಂಬೆ ಇದೆಲ್ಲ ಆಗಿದೆ. ಒಂದ್ ವರ್ಷ ದುಬೈಗೆ ಹೋಗಿದ್ದೆ.
ದುಬೈಗೆ.
ನಮ್ಮ ನಾಗವರ್ಷಿಯನ್ನ ದೇವಡಿಗೆ ಅಂತ ನಮ್ಮ ಮೇಳದಲ್ಲಿ ಇರುವುದು ಮಾರಣಕಟ್ಟೆಯಲ್ಲಿ. ಅವರು ದೋಸ್ತಿಯೊಬ್ಬರು ಕರೆಸಿದ್ರು. ಅದು ಯಾವ್ದು ಕರೋನಾದ ಮುಂಚಿನ ವರ್ಷ, ಅದು 3 ವರ್ಷ ಇತ್ತು ದುಬೈಗೆ ಹೋಗುವ ಪ್ರೋಗ್ರಾಮ್.
ಹಾ. ಹ್ಮ್
ಮುಂಚಿನ ವರ್ಷ ಹೋಗಿದ್ವಾ, ಅಲ್ಲಿ ಕುಶಲವರ ಕಾಳಗ ಆಗಿದೆ.
ಹ್ಮ್
ನಾವೊಂದು 10-12 ಜನ ಹೋಗಿದ್ವಿ. ಅದು ಮಾರನೇ ವರ್ಷ ಅಂದ್ರೆ ಹೋಗುದು, 3 ವರ್ಷ ಹೋಗುದಿತ್ತು ಅದು. ಮಾರನೇ ವರ್ಷ ಕರೋನಾ ಬಂತು, ಕೈದಾಯ್ತು.
ಹ್ಮ್
ಒಂದ್ ವರ್ಷ ದುಬೈ ಅಂತೂ ವಿಮಾನ ಪ್ರಯಾಣವನ್ನ ಮಾಡಿ ಆ ಪರಿಸರವನ್ನು ನೋಡಿ ಬಂತು, ದುಬೈಯನ್ನು ನೋಡಿ ಬಂದೆ, ಖುಷಿ ಕೊಟ್ಟ.
ಮಾಡಿ ಬಂದೆ. ಕೃಷ್ಣನ ತಮ್ಮ ಕೊಳಲಿ ಕೃಷ್ಣ ಶೆಟ್ಟಿ ಅವರ ಈ ಕಲೆಯನ್ನ ಮೆಚ್ಚಿ ಅನೇಕ ಅಭಿಮಾನಿಗಳಿದ್ದಾರೆ. ಅಭಿಮಾನಿಗಳು ತಮ್ಮನ್ನ ಸನ್ಮಾನದಿಂದ ಸನ್ಮಾನಿಸಿಕೊಂಡು ಸಾರ್ಥಕರಾದಂತಹ ಕ್ಷಣಗಳನ್ನು ನೆನಪಿಸಬಹುದಾ?
ಓ, ತುಂಬಾ ಇದೆ. ನನಗೆ ಸನ್ಮಾನ ಅಂದ್ರೆ ನಮ್ಮ ಮನೇಲಿ ಬಂದಾಗಲೇ ಗೊತ್ತಾಗೋದು ಈಗ ಎಷ್ಟಾಗಿದೆ ಅಂತ.
ಹ್ಮ್
ಅದರಲ್ಲಿ ವಿಶೇಷವಾದದಂದ್ರೆ ಕಲ್ಕೂರು ಪ್ರಶಸ್ತಿ ಅಂತ ಕೊಟ್ಟಿದ್ದಾರೆ ಒಂದು ವಿಶೇಷವಾಗಿ.
ಹಾ ಹಾ
ಒಂದು ಕಡೆ ಬೆಂಗಳೂರಿನಲ್ಲಿ ವಾಮನ ಅಂತ, ವಾಮನ ಎಂಬ ಹೆಸರನ್ನು ಬಿರುದನ್ನು ಕೊಟ್ಟಿದ್ದಾರೆ, ಕೊಳಾಳಿ ವಾಮನ ಅಂತ, ವಾಮನ ಕೊಳಾಲಿ ಅಂತಲೇ ನಾವು ಕೊಟ್ಟಿದ್ದಾರೆ, ಅದು ಇದೆ.
ಹಾ ಹಾ
ಮತ್ತೆ ಪ್ರಶಸ್ತಿಗಳು ಮಸ್ತ್ ಇದೆ, ಅದು ಯಾವ ಹೆಸರು ನೆನಪಿಲ್ಲ ಈಗ, ಅಷ್ಟಿದೆ ಈಗ ಮನೆಯಲ್ಲಿ.
ಹ್ಮ್ ಹ್ಮ್ ಸನ್ಮಾನಗಳು.
ಸನ್ಮಾನಗಳು ತುಂಬಾ ಆಗಿದೆ, ತುಂಬಾ ಆಗಿದೆ.
ಹಾ
ಬೆಂಗಳೂರು, ಬಾಂಬೆಯಲ್ಲಿ ಎಲ್ಲ ಆಗಿದೆ.
ಹಾ ತಮ್ಮ ಕಲೆಯನ್ನು ಗುರುತಿಸಿ ಎಲ್ಲಾ ಕಡೆ ಸನ್ಮಾನ ಆಗಿದೆ.
ಆಗಿದೆ.
ಕೊಳಲಿ ಕೃಷ್ಣ ಶೆಟ್ಟಿ ಅವರೇ, ತಮ್ಮ ಸಾಂಸಾರಿಕ ಬದುಕಿನ ಬಗ್ಗೆ ನಮ್ಮ ಮುಂದೆ ಹಂಚಿಕೊಳ್ಬೋದು.
ಸಂಸಾರದಲ್ಲಿ ನಾನು ದೇವರ ಅನುಗ್ರಹದಿಂದ ಸುಖಿಯೇ.
ಹ್ಮ್
ಯಾಕೆಂದ್ರೆ ನನಗೆ ತಕ್ಕ ಹೆಂಡತಿ ಸಿಕ್ಕಿದ್ದಾಳೆ ಶೀಲಾವತಿ ಅಂತ.
ಹ್ಮ್
ನಮ್ಮ ಯಕ್ಷಗಾನಕ್ಕೆ ಏನೋ ತದ್ವಿರುದ್ಧವಾಗಿ ಇಲ್ಲ.
ಹ್ಮ್
ಕೆಲವು ಹೆಂಡಂದ್ರೆ ಯಕ್ಷಗಾನ ಅಂದ್ರೆ ಆಗುದಿಲ್ಲ,
ಖಂಡಿತವಾಗಿ ಗಂಡನಿಗೆ ಇಷ್ಟ ಇದ್ರೆ ಹೆಂಡತಿಗೆ ಇಷ್ಟ.
ಹೆಂಡತಿಗೆ ಇಷ್ಟ ಇರುವುದಿಲ್ಲ ಅಲ್ವಾ?
ಹೌದು, ಖಂಡಿತ ಖಂಡಿತ.
ಇದು ಹಾಗಲ್ಲ. ನಾನು ಹೌದು ಖಂಡಿತ.
ಯಕ್ಷಗಾನ ಸೇವೆ ಒಂದು ಅಪಾರ, ಹೇಳಿದಷ್ಟು ಸುಲಭದ ವೃತ್ತಿ ಅಲ್ಲ.
ಯಾಕೆಂದ್ರೆ ಅವಳು ಅದಕ್ಕೆ ಪೂರಕ ಆಗಿದ್ದಾಳೆ.
ಹಾ, ಅದು ನಿಮ್ಮ ಸೌಭಾಗ್ಯ,
ಯಾಕಂದ್ರೆ ಅವಳು ಬೇಡ ಯಕ್ಷಗಾನ ಬೇಡ, ಯಕ್ಷಗಾನ ಕನಿಷ್ಠ ಹಾಗೆ ಆ ಭಾವನೆ ಇಲ್ಲ. ಯಕ್ಷಗಾನ ಅಂದ್ರೆ ಅವಳಿಗೂ ಒಳ್ಳೆ ಅಭಿರುಚಿ ಉಂಟು. ಮತ್ತೆ ತನ್ನ ಗಂಡ ಯಕ್ಷಗಾನದಲ್ಲಿದ್ದಾರೆ, ಅವ್ರ ಹೆಸರು ಅಂದ್ರೆ ಕೇಳಿದ್ರೆ ತಾನು ಇಷ್ಟಪಡ್ತಾಳೆ ಅವಳು.
ಅದಕ್ಕೊಂದು ಹೆಮ್ಮೆ ಇದೆ. ಹಾ ಹಾ ಹಾ
ಇಂಥ ಸನ್ಮಾನಗಳಾದ್ರೆ ಇಲ್ಲ ಕೊಳಲಿ ಅವರಿಗೆ ಹೀಗೆ ಇಂಥದ್ದು ಕಾರ್ಯಕ್ರಮ ನಡೀತಾ ಇದೆ, ಅವನು ಕರಿತಾ ಇದ್ದಾರೆ ಆಟಕ್ಕೆ ಅಂತ ಹೇಳಿದ್ರೆ ಸಂತೋಷ ಪಡ್ತಾಳೆ. ಹಾಗೆ ನಮ್ಮ ದಾಂಪತ್ಯದಿಂದಲೂ ಉಭಯ ಮಕ್ಕಳು ಹುಟ್ಟಿದ್ದಾರೆ.
ಹ್ಮ್
ಆರ್ತಿಗೊಬ್ಬಳು ಕೀರ್ತಿಗೊಬ್ಬ ಎಂಬ ಹಾಗೆ.
ಹ್ಮ್
ಮಗಳು ಹಿರಿಯವಳು ಪವಿತ್ರ ಅಂತ, ಮಗ ಪ್ರಸಾದ.
ಹ್ಮ್ ಹಾ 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 ಹಾ
ಮಗಳು ಮದುವೆ ಆಗಿದೆ, 2 ಮಕ್ಕಳು ಗಂಡು ಮಕ್ಕಳು. ಮಗ ಓದ್ತಾ ಇದ್ದಾನೆ, CA ಮಾಡ್ತಾ ಇದ್ದಾನೆ. CA ಜೊತೆಯಲ್ಲಿ ಬೇರೆ ಒಂದು ಕಂಪನಿ ಕೆಲಸ ಮಾಡ್ತಾ ಇದ್ದಾನೆ.
ಹ್ಮ್ ಹ್ಮ್
ಆಯ್ತು, ಈಗ ಅವನಿಗೆ 29-30 ವರ್ಷ ಆಯ್ತು. ಮುಂದಿನ ವರ್ಷ ಆದ್ರೂ ಅವನು ಮದುವೆ ಮಾಡಿಸ್ಬೇಕಂತ ಯೋಚನೆಯಲ್ಲಿ ಇದ್ದೇನೆ.
ಹ್ಮ್ ಹ್ಮ್ ಯೋಚನೆ ಹಾ
ಮತ್ತೆ ಅವನು ಕಾಲ್ ಮೇಲೆ ಅವನು ನಿಂತ್ಕೊಳ್ಳಿ ಅಂತ ನೆಮ್ಮದಿ ಉಂಟು.
ಹ್ಮ್
ಮನೆ ಒಂದು ಕಟ್ಕೊಂಡಿದ್ದೇನೆ ದೇವರ ದಯೆಯಿಂದ.
ಹ್ಮ್
ಅಂದ್ರೆ ನಾನೇ ಕಟ್ಟಿದಂತ ಹೇಳುದಿಲ್ಲ, ಅಭಿಮಾನಿಗಳ ಪ್ರೋತ್ಸಾಹ ಉಂಟಪ್ಪ ಅದಕ್ಕೆ.
ಖಂಡಿತ ಖಂಡಿತ.
ಆ ನೆಮ್ಮದಿ ಇದೆ.
ಕೊಳಲಿ ಕೃಷ್ಣ ಶೆಟ್ಟಿ ಅವರೇ, ಇದುವರೆಗೆ ತಮ್ಮ ಅಮೂಲ್ಯವಾದ ಸಮಯವನ್ನ ಕಲಾಜೀವಿ YouTube ಚಾನೆಲ್ನ ಒಡ್ಡೋಲಗ ಕಾರ್ಯಕ್ರಮದ ಅತಿಥಿಗಳಾಗಿ ಬಂದು ತಮ್ಮ ಜೀವನದ ಎಲ್ಲ ಅನುಭವಗಳನ್ನು ನಮ್ಮ ಮುಂದೆ ಹಂಚಿಕೊಂಡಿದ್ದೀರಿ. ನಮ್ಮಿ ಚಿಕ್ಕ ಪ್ರಯತ್ನ ಈ ಒಡ್ಡೋಲಗ ಕಾರ್ಯಕ್ರಮದ ಬಗ್ಗೆ ತಮ್ಮ ಅಭಿಪ್ರಾಯ?
ಇದು ಹೆಮ್ಮೆ ಅನ್ನಿಸ್ತದೆ. ಯಾಕೆಂದ್ರೆ ಪ್ರತಿಭೆ ಇದ್ದವರನ್ನು ಗುರುತಿಸುವುದೇನು ವಿಶೇಷ ಏನು ಅಲ್ಲ. ಪ್ರತಿಭೆ ಇದ್ದಾಗ ತಾನೇ ತಾನಾಗೆ ಪ್ರತಿಭೆಯ ವಿಕಾಸಗೊಳ್ಳುತ್ತದೆ. ಇನ್ನು ಕೆಲವಷ್ಟು ಪ್ರತಿಭೆ ಇಲ್ಲದೆ ಇದ್ದವರು ಎಲೆ ಮರೆಯ ಕಾಯಾಗಿರುವುದು ನಮ್ಮ ಈ ಬಡಗಿನ ಪ್ರಾಂತ್ಯದಲ್ಲಿ ತುಂಬಾ ಜನ ಕಲಾವಿದರಿದ್ದಾರೆ, ಪ್ರಚಾರಕ್ಕೆ ಬಾರದೇ ಇದ್ದವರು.
ಪ್ರಚಾರಕ್ಕೆ ಬಾರದು,
ಆಯ್ತಾ, ಅಂತವ್ರನ್ನೆಲ್ಲ ನೀವು ತಿಳಿದು ಈ ರೀತಿ ಒಂದು ಸಂದರ್ಶನ ಮಾಡ್ತೀರಿ ಅಂತ ಆದ್ರೆ ನಿಜವಾಗಿ ಇದು ಕಲಾವಿದನ ಯೋಗ, ಕಲಾವಿದನ ಭಾಗ್ಯ. ಯಾಕೆಂದ್ರೆ ಅವ ಕೇವಲ ಇಷ್ಟಕ್ಕೆ ಸೀಮಿತ ಆಗಿರುವುದಿಲ್ಲಲ್ಲ, ವ್ಯಾಪಿಸ್ತದಲ್ಲ, ದಿಗಂತ ವ್ಯಾಪಿಸ್ತದೆ, ವಿಶ್ವ ವ್ಯಾಪಿಸ್ತದೆ, ಎಲ್ಲರೂ ಕಾಣ್ತಾರೆ, ಎಲ್ಲರೂ ನೋಡ್ತಾರೆ.
ಖಂಡಿತವಾಗಿ ವಿಶ್ವವ್ಯಾಪಿಯಾಗಿ.
ಮಾತ್ರ ಅಲ್ಲ, ತನ್ನ ಮನದ ಅನಿಸಿಕೆಯನ್ನು ಹೇಳಿಕೊಳ್ಳುವುದಕ್ಕೂ ಒಂದು ವೇದಿಕೆಯಾಗಿ ಸಿದ್ಧಪಡಿಸಿದ್ದೀರಿ ನೀವು. ತನ್ನ ಮನದ ನೋವು, ಸುಖವೋ, ಕಷ್ಟವೋ, ನಲಿವೋ ಎಲ್ಲವನ್ನು ಹೇಳಿಕೊಳ್ಳೋಕ್ಕೂ ಒಂದು ಅವಕಾಶ ಆಯ್ತಲ್ಲ. ಹಾಗಾಗಿ ಇಂತಹ ಅವಕಾಶ ನೀವು ಮಾಡಿಕೊಟ್ಟದಕ್ಕೆ ನಾನು ಹೃದಯ ಸ್ಫೂರ್ತಿಯಾಗಿ ನಿಮಗೆ ಕೃತಜ್ಞತೆ ಸಲ್ಲಿಸ್ತೇನೆ, ಧನ್ಯವಾದವನ್ನು ಅರ್ಪಿಸ್ತೇನೆ.
ಕೊಳಲಿ ಕೃಷ್ಣ ಶೆಟ್ಟಿಯವರು ಸುದೀರ್ಘ 43 ವರ್ಷಗಳ ಯಕ್ಷ ಪಯಣದಲ್ಲಿ ಜೋಡಾಟದ ಹುಲಿ ಎನಿಸಿ, ಸಾಂಪ್ರದಾಯಿಕವಾದ ಎಲ್ಲಾ ವೇಷಗಳನ್ನು ಮಾಡಿ ಸೈ ಎನಿಸಿ ಅನೇಕ ಯುವ ಕಲಾವಿದರಿಗೆ ಅಗ್ರಮಾನ್ಯರಾಗಿ ನಿಂತಹ ಮಾದರಿಯ ಕಲಾವಿದರು ತಾವು. ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಈ ಕಾರ್ಯಕ್ರಮದಲ್ಲಿ ಬಂದು ಕಳೆದು ತಮ್ಮೆಲ್ಲ ಮನದ ಇಂಗಿತವನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ರಿ. ತಮಗೆ ಕಲಾಮಾತೆಯಾಗಿರುವಂತಹ ದುರ್ಗಾ ಪರಮೇಶ್ವರಿ, ಮಹಾಗಣಪತಿ ದೇವರು ಹಾಗೂ ತಮ್ಮ ಆರಾಧ್ಯ ಮೂರ್ತಿಯಾಗಿರುವ ಮಾರಣಕಟ್ಟೆಯ ಬ್ರಹ್ಮಲಿಂಗೇಶ್ವರರು ಆಯುರ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕರುಣಿಸಿದ್ರೊಂದಿಗೆ ಇನ್ನಷ್ಟು ಕೀರ್ತಿಯನ್ನು ಕೊಡ್ಲಿ, ಇನ್ನಷ್ಟು ಯಕ್ಷ ಸೇವೆಯನ್ನು ಮಾಡುವ ಸೌಭಾಗ್ಯ ಕೊಡ್ಲಿ. ಹೆಚ್ಚಾಗಿ ಅನೇಕ ಕಲಾವಿದರು ತಮ್ಮನ್ನು ನೋಡಿ ಯಕ್ಷರಂಗದಲ್ಲಿ ಬೆಳಗುವಂತಹ ಪ್ರತಿಭೆಗಳು ಬರ್ಲಿ ಅನ್ನೋದಾಗಿ ಆಶಿಸ್ತಾ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೆ ನಮ್ಮ ವೀಕ್ಷಕರ ಪರವಾಗಿಯೂ ಕೂಡ ತಮಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ.
ಹಾಗೆ ನನ್ನಿಂದ ಏನಾದ್ರೂ ನಿಮ್ಮ ಕೇಳಿಕೆಗೆ ತಪ್ಪಿನ ಅನುಭವ ಎಲ್ಲಾದ್ರೂ ಆದದಿದ್ರೆ, ನನ್ನಿಂದ ತಪ್ಪು ಬಂದದಿದ್ರೆ ಕ್ಷಮಿಸಬೇಕಂತ ಎಲ್ಲವರಲ್ಲಿ ಕೇಳಿಕೊಳ್ತೇನೆ. ಮಾತ್ರ ಅಲ್ಲ, ಹೀಗೆ ಇನ್ನೂ ಹೆಚ್ಚಿನ ಕಲಾವಿದರ ಸಂದರ್ಶನ ಮಾಡುವ ಭಾಗ್ಯ ಯೋಗ ನಿಮಗೆ ಆ ಬ್ರಹ್ಮಲಿಂಗೇಶ್ವರನು, ಮಹಾಗಣಪತಿಯು, ನೀವು ನಂಬಿದ ದೇವರು ನಿಮಗೆ ಆ ಭಾಗ್ಯವನ್ನು ಕೊಡ್ಲಿ ಅಂತ ನಾನು ಕೂಡ ನಿಮಗೆ ಧನ್ಯವಾದವನ್ನು ಹೇಳ್ತೇನೆ.
ನಮಸ್ಕಾರ. ನೋಡಿದ್ರಲ್ಲ ವೀಕ್ಷಕರೇ, ಇವಿಷ್ಟು ಯಕ್ಷಗಾನ ಲೋಕದ ಅನರ್ಘ್ಯ ರತ್ನವಾಗಿ ಜೋಡಾಟದ ಹುಲಿ ಎನಿಸಿಕೊಂಡು ರಂಗಸ್ಥಳದಲ್ಲಿ ರಂಜಿಸ್ತಾ ಇರುವಂತಹ ಮೇರು ಕಲಾವಿದರಾದಂತಹ ಕೊಳಲಿ ಕೃಷ್ಣ ಶೆಟ್ಟಿಯವರ ಒಡಲಾಳದ ಮಾತುಗಳು.
ಯಕ್ಷಗಾನ ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ.
ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. ಯಕ್ಷಗಾನಂ ವಿಶ್ವಗಾನಂ.
ಎನ್ನಯ ಕಂಠವ ಇರಿಯಲು ಚಕ್ರವ ಎನ್ನಯ ಕಂಠವ ಇರಿಯಲು ಚಕ್ರವ.